ಅರ್ಶಿನ ಕುಂಕುಮಕ್ ಬರ್ತಾವ್ರೆ ಅಂತ ಮನೆಯಿಂದ ಹೋದನ. ತಿರ್ಗಾ ಏಳ್ ಬೋಂಡ ಕೇಳ್ದನ ನನ್ ಮಗ ಮಾಡಿದ್ದೆನ. ಏಳ್ ಗಂಟೆಗೆ ಫೋನ್ ಮಾಡ್ದೆನ, ಅಮ್ಮ ಬರ್ತೀನಮ್ಮ ಅಂತ ಫೋನ್ ಮಾಡ್ದಣ್ಣ. ಒಂಬತ್ತು ಗಂಟೆ ಕಾರಲ್ಲಿ ಹೋಗಿದ್ ನಾನು ನೋಡ್ದೆ, ಅಲ್ಲಿ ಕೂತಿದ್ದೆನ. ಆಮೇಲೆ ತಿರ್ಗಾ ನೋಡಿಲ್ಲ ನಾನು. ಯಾರು ನನ್ ಮಗ್ನಿಗೆ ಹಿಂಗ್ ಮಾಡಿದ್ರು ಅವ್ರ ಶಿಕ್ಷೆ ಆಗ್ಬೇಕನ್ನ. ನನ್ನ ಮಗನ್ ಕಳ್ಕೊಂಡು ನಾನು ಎಷ್ಟು ಇಪ್ಪತ್ತೆಂಟು ವರ್ಷ ಸಾಕಿದೀನಿ ನನ್ನ ಹೆಚ್ಚಿನೆಲ್ಲ ಎತ್ತಿ ಸಾಕಿ ನನ್ನ ಮಗನ ಇವಾಗ ಮಶಾನಕ್ಕೆ ಹೆಂಗಡೆ ಕೊಡ್ಲಿ. ಮನೇಲೇ ಇದ್ದ ನನ್ ಮಗ, ಮನೇಲೇ ಇದ್ದ, ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಡ್ಯೂಟಿಗೆ ಹೋಗೋನು, ರಜಾ ಇತ್ತು, ಮನೇಲೇ ಇದ್ದ. ಗುಡ್ಡ ಡೆಲಿವರಿಗೆ ಹೋಗೋಣಪ್ಪ ನನ್ ಮಗ. ಐವತ್ತು ರೂಪಾಯಿ ಕೂಡ ಕಷ್ಟ ಬಿದ್ದಿ ಮಾಡ್ಕೊಂಡ್ ಬರೋದು. ಪೋಲಿ ಹುಡುಗಲ್ಲಪ್ಪ ನನ್ ಮಗ. ಪೋಲಿ ಹುಡುಗ ಆಗಿದ್ರು ನನ್ ಮಗನ್ ಕುಡಿಯೋ ಅಭ್ಯಾಸ ಇಲ್ಲ. ಅವ್ರು ಹೇಳ್ತಾರೆ ನಿನ್ ಮಗ ಕುಡ್ದವನೆ ಅಂತ. ನನ್ ಮಗನ್ ಕುಡಿಯೋ ಅಭ್ಯಾಸ, ಕುಡ್ ಕುಡ್ಕೊಂಡ್ರೆ ನನ್ಗೆ ಆಗ್ತಿರ್ಲಿಲ್ಲಪ್ಪ. ನನ್ ಮಗನ್ ನ್ಯಾಯ ತೊದಗಿಸ್ಕೊಡ್ರಪ್ಪ. ನನ್ ಮಕ್ಳ ತರ ಬೇರೆ ಮಕ್ಳಿಗೆ ಯಾವ ಮಕ್ಳಿಗೂ ಮಾಡ್ಬಾರ್ದಪ್ಪ. ನಿಮ್ಮನ್ನೆಲ್ಲ ಕೈ ಮುಗಿದ್ಕೊಂಡು ಕೇಳ್ಕೊಂಡು ಫುಡ್ ಡೆಲಿವರಿ ಮಾಡ್ತಿದ್ದಪ್ಪ. ಆಗ್ಲೇ ಎರಡ್ ಮೂರು ವರ್ಷದಿಂದ ಮಾಡ್ತಾವನಪ್ಪ. ಹೋದವನೇ ಆಫೀಸ್ಗೆ ಹೋದ್ರೆ ಸಂಬಳ ಕಮ್ಮಿ ಬರುತ್ತೆ ಅಂತ ಇದಕ್ಕೆ ಹೋಗ್ತಿದ್ದಪ್ಪ ಅವನು. ನನ್ ಮಗನ್ ನನ್ಗೂ ಇಲ್ವಲ್ಲಪ್ಪ, ನಾನೇನ್ ಮಾಡ್ಲಪ್ಪ ಇವಾಗ? ನನ್ನ ಹೆಸರು ವಿಜಯ. ರವಿನೆಲ್ಲ ಬರ್ತದಮ್ಮ. ನನ್ನ ಮಗ ಬಂದ್ಬಿಡ್ತಾನೆ. ಏನ್ ಮಾಡ್ಲಿ? ನನ್ನ ಅಪ್ಪ ತರ ನೋಡ್ಕೊತಿದ್ಲಲ್ಲ. ಅಯ್ಯೋ, ಅಮ್ಮ.
ಅಣ್ಣ ಅಜಯಣ್ಣ, ಅಲ್ಲಿ ಯಾರಾದ್ರೂ ಒಬ್ರು ಇರ್ರಿ, ಹಂಗೆ ಒಳಗಡೆಯಿಂದ ಬಂದು ಅಲ್ಲಿ ಇದು ಮಾಡ್ಕೊಂಡು ಹೋಗ್ಬಿಡೋದು. ಕೆಳಗಡೆ ಯಾರಾದ್ರೂ ಒಬ್ರು ಇರ್ರಿ.
ಅರ್ಶಿನ ಕುಂಕುಮಕ್ ಬರ್ತಾವ್ರೆ ಅಂತ ಮನೆಯಿಂದ ಹೋದನ. ತಿರ್ಗಾ ಏಳ್ ಬೋಂಡ ಕೇಳ್ದನ ನನ್ ಮಗ ಮಾಡಿದ್ದೆನ. ಏಳ್ ಗಂಟೆಗೆ ಫೋನ್ ಮಾಡ್ದೆನ, ಅಮ್ಮ ಬರ್ತೀನಮ್ಮ ಅಂತ ಫೋನ್ ಮಾಡ್ದಣ್ಣ. ಒಂಬತ್ತು ಗಂಟೆ ಕಾರಲ್ಲಿ ಹೋಗಿದ್ ನಾನು ನೋಡ್ದೆ, ಅಲ್ಲಿ ಕೂತಿದ್ದೆನ. ಆಮೇಲೆ ತಿರ್ಗಾ ನೋಡಿಲ್ಲ ನಾನು. ಯಾರು ನನ್ ಮಗ್ನಿಗೆ ಹಿಂಗ್ ಮಾಡಿದ್ರು ಅವ್ರ ಶಿಕ್ಷೆ ಆಗ್ಬೇಕನ್ನ. ನನ್ನ ಮಗನ್ ಕಳ್ಕೊಂಡು ನಾನು ಎಷ್ಟು ಇಪ್ಪತ್ತೆಂಟು ವರ್ಷ ಸಾಕಿದೀನಿ ನನ್ನ ಹೆಚ್ಚಿನೆಲ್ಲ ಎತ್ತಿ ಸಾಕಿ ನನ್ನ ಮಗನ ಇವಾಗ ಮಶಾನಕ್ಕೆ ಹೆಂಗಡೆ ಕೊಡ್ಲಿ.
ಮನೇಲೇ ಇದ್ದ ನನ್ ಮಗ, ಮನೇಲೇ ಇದ್ದ, ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಡ್ಯೂಟಿಗೆ ಹೋಗೋನು, ರಜಾ ಇತ್ತು, ಮನೇಲೇ ಇದ್ದ. ಗುಡ್ಡೆ ಡೆಲಿವರಿಗೆ ಹೋಗೋಣಪ್ಪ. ನನ್ ಮಗ ಐವತ್ತು ರೂಪಾಯಿ ಕಡೆ ಕಷ್ಟ ಬಿದ್ದಿ ಮಾಡ್ಕೊಂಡ್ ಬರೋದು. ಪೋಲಿ ಹುಡುಗ ಅಲ್ಲಪ್ಪ ನನ್ ಮಗ. ಪೋಲಿ ಹುಡುಗ ಆಗಿದ್ರು ನನ್ ಮಗನ್ ಕುಡಿಯೋ ಅಭ್ಯಾಸ ಇಲ್ಲ. ಅವ್ರು ಹೇಳ್ತಾರೆ ನಿನ್ ಮಗ ಕುಡ್ದವನೆ ಅಂತ. ನನ್ ಮಗನ್ ಕುಡಿಯೋ ಅಭ್ಯಾಸ, ಕುಡ್ ಕುಡ್ಕಂಡ್ರೆ ನನ್ಗೆ ಆಗ್ತಿರ್ಲಿಲ್ಲಪ್ಪ. ನನ್ ಮಗನ್ ನ್ಯಾಯ ತೊದಗಿಸ್ಕೊಡ್ರಪ್ಪ. ನನ್ ಮಕ್ಳ ತರ ಬೇರೆ ಮಕ್ಳಿಗೆ ಯಾವ ಮಕ್ಳಿಗೂ ಮಾಡ್ಬಾರ್ದಪ್ಪ. ನಿಮ್ಮನ್ನೆಲ್ಲ ಕೈ ಮುಗಿದ್ಕೊಂಡು ಕೇಳ್ಕೊಂಡು ಫುಡ್ ಡೆಲಿವರಿ ಮಾಡ್ತಿದ್ದಪ್ಪ.
ಎಲ್ಲಿಂದ?
ಆಗ್ಲೇ ಎರಡ್ ಮೂರು ವರ್ಷದಿಂದ ಮಾಡ್ತಾವನಪ್ಪ. ಹೋದವನೇ ಆಫೀಸ್ಗೆ ಹೋದ್ರೆ ಸಂಬಳ ಕಮ್ಮಿ ಬರುತ್ತೆ ಅಂತ ಇದಕ್ಕೆ ಹೋಗ್ತಿದ್ದಪ್ಪ ಅವನು. ನನ್ ಮಗನ್ ನನ್ಗೂ ಇಲ್ವಲ್ಲಪ್ಪ, ನಾನೇನ್ ಮಾಡ್ಲಪ್ಪ ಇವಾಗ?
ಹೆಸ್ರಮ್ಮ?
ನನ್ನ ಹೆಸರು ವಿಜಯ. ನನ್ನ ಅಪ್ಪ ತರ ನೋಡ್ಕೊತಿದ್ಲಲ್ಲ. ಅಯ್ಯೋ, ಅಮ್ಮ.